啊！还有别的东西了没有，一样的，不一样不？哈哈哈！咱们。

ಎಸ್ ಟಿ ಎಸ್ ಸಂಸ್ಥೆಯವರು ಹಲವು ಅಭಿವೃದ್ಧಿ ಕ್ರಾಮ್ ಕಾಮಗಾರಿಗಳನ್ನು ತೆಗೆದುಕೊಂಡು ಏನು ಮಾಡಿದ್ದಾರೆ ಆ ಸಂಬಂಧ ಮಾಡಿರತಕ್ಕಂಥ ಅಭಿನಂದನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಸದೃಢವಾಗಿ ಬೆಳೆಯಬೇಕಾದರೆ ಅದರ ಯುವಕ ಯುವತಿಯರು ಸದೃಢರಾಗಿರಬೇಕು ಒಳ್ಳೆ ರೀತಿಯ ಕಲಿಕೆಯನ್ನು ಪಡೆದಿರಬೇಕು ಆ ಒಂದು ನಿಟ್ಟಿನಲ್ಲಿ ಸಮಾಜ ಕೂಡ ಏನು ಅವರಿಗೆ ಬೆಂಬಲಿಸಬೇಕಾಗ್ತದೆ ಅದನ್ನು ಮಾಡಬೇಕು ಆ ಒಂದು ಹಿನ್ನೆಲೆಯಲ್ಲಿ ಹಿಟಾಚಿ ಸಂಸ್ಥೆಯವರು ಏನು ಈ ಉತ್ತಮ ಕೆಲಸವನ್ನು ತೆಗೆದುಕೊಂಡು ಈ ಒಂದು ಶಾಲೆಯ ಅಭಿಪ್ರ ಅಭಿವೃದ್ಧಿಗೆ ಕೊಡುಗೆಯನ್ನು ನೀಡಿದ್ದಾರೆ ಆ ಸಂಸ್ಥೆಯವರ ಸಂಸ್ಥೆಗೆ ಹಾಗೂ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ನನ್ನ ಹುತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಲು ಬಯಸುತ್ತೇನೆ ಹಾಗೆಯೇ ಶಾಲೆಯ ಅಭಿವೃದ್ಧಿ ಸಮಿತಿ ಸತತ ರೈತರದ ಮುಖಾಂತರ ತಮ್ಮ ಕೈಗಳನ್ನು ಜೋಡಿಸಿ ಈ ಒಂದು ಒಳ್ಳೆಯ ನನ್ನ ಮುಖ್ಯಮಂತ್ರಿ ಅಭಿನಂದನೆ ಹೇಳಿದರು ಧನ್ಯವಾದಗಳು ಜೈ ಹಿಂದ್ ಶೇಖರ್ನ ಆಲ್ಸೋ ಅಲಾಂಗ್ ವಿತ್ ದಿಸ್ ತುಂಬ ಖುಷಿ ಆಗ್ತಿದೆ ನನ್ನ ಲ್ಯಾಬ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ ಎಸ್ಪೆಷಲಿ ಫಾರ್ ಆಲ್ ದ ಕಂಪ್ಯೂಟರ್ ಸ್ಟೂಡೆಂಟ್ಸ್ ಅದು ತುಂಬಾ ಮುಖ್ಯ ಅದ್ರ ಜೊತೆಗೆ ಒಂದು ಒಳ್ಳೆ ಬ್ಯಾಕಪ್ ಸಿಸ್ಟಮ್ ಕೊಟ್ಟಿದ್ದಾರೆ ಸೊ ನನ್ನ ಆಫ್ ಅರ್ ವರ್ಕ್ ವಿಲ್ ಗೆಟ್ ಡಿಲೀಟೆಡ್ ನಾವು ಸೊ ದ್ಯಾಟ್ ಇಸ್ ವಾಲ್ಸ್ ಇಂಪಾರ್ಟೆಂಟ್ ಐ ಸೊ ದ ಚೇರ್ಸ್ ಎಲ್ಲ ಆಲ್ಸೋ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಐ ಜಸ್ಟ್ ವಾನ್ ಒಂದು ಅ ಫ್ಯೂ ವರ್ಡ್ಸ್ ನಾನು ಬಿ ಕಾಮ್ ಸ್ಟೂಡೆಂಟ್ ಆ್ಯಕ್ಚುಲಿ ನಾನು ಕ್ಯಾಲ್ಕಟಾ ಯೂನಿವರ್ಸಿಟಿಯಿಂದ ಬಿ ಕಾಮ್ ಮಾಡಿದ್ದೀನಿ ಬಿ ಕಾಮ್ ಆನರ್ಸ್ ಮಾಡಿದ್ದೀನಿ ಎಮ್ ಬಿ ಎ ಮಾಡಬೇಕಂತ ತುಂಬ ಆಸೆ ಇತ್ತು ಬಟ್ ಕಾಲೇಜಿಂದನೇ ನನ್ನ ಫಿಲ್ಮ್ ಜರ್ನಿ ಸ್ಟಾರ್ಟ್ ಆಗೋ ಇದು ಸಮ್ ಹಾವು ಬಟ್ ನನ್ನ ಅಪ್ಪ ಅಮ್ಮ ತುಂಬ ಸ್ಟ್ರಿಕ್ಟ್ ಆಗಿ ಹೇಳಿದ್ದು ದಟ್ ಏನೋ ಮಾಡಿದರೆ ಐ ಹ್ಯಾವ್ ಟು ಕಂಟಿನ್ಯೂ ಮೈ ಎಜುಕೇಷನ್ ಇವತ್ತು ಕೂಡ ಅದು ನನಗೆ ಎಷ್ಟು ಹೆಲ್ಪ್ ಆಗಿದೆ ಅಂತ ಪ್ರತಿ ಒಂದು ನನ್ನ ಲೈಫ್ಲಿ ಒನ್ ಮೈಲ್ ಸ್ಟೋನ್ಸಲ್ಲಿ ಈ ಎಜುಕೇಷನ್ ನನಗೆ ಹೆಲ್ಪ್ ಮಾಡಿದ್ದಾರೆ ಆ್ಯಂಡ್ ಐ ವುಡ್ ಲೈಕ್ ಟು ಟೆಲ್ ಆಲ್ ಆಫ್ ಯು ದ್ಯಾಟ್ ಪ್ಲೀಸ್ ಡೂ ಫೋಕಸ್ ಆನ್ ಯುವರ್ ಸ್ಟಡೀಸ್ ಐ ನೋ ತುಂಬ ಯು ನೋ ಫ್ಯಾಮಿಲಿ ಡಿಸ್ಟ್ರಾಕ್ಷನ್ಸು ಎಸ್ಪೆಷಲಿ ಗರ್ಲ್ಸ್ಗೆ ಮದುವೆ ಇದು ಅದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ನಿಮಗೆ ಈ ಕಾಲೇಜ್ ಎಂಡ್ ಆಗೋಷ್ಟ್ರೊಳಗು ಟೇಕ್ ಯುವರ್ ಸ್ಟಡೀಸ್ ಸೀರಿಯಸ್ಲಿ ಅದು ಮೇಕ್ ಯುವರ್ ಸೆಲ್ಫ್ ಪ್ರಯೋರಿಟಿ ನಿಮ್ಮ ಹೆಲ್ತು ನಿಮ್ಮ ಎಜುಕೇಷನ್ ಯಾವಾಗ ನಿಮಗೆ ಪ್ರಯಾರಿಟಿ ಆಗಿರಬೇಕು ಲೈಫಲ್ಲಿ ಎನ್ನೋ ಒಂದು ಮಾಡಿದ್ರೂ ಯು ಮಸ್ಟ್ ಮೇಕ್ ದ್ಯಾಟ್ ಯುವರ್ ಪ್ರಯಾರಿಟಿ ಆ್ಯಂಡ್ ಆಲ್ಸೋ ಎಂಪವರ್ಮೆಂಟ್ ಆ್ಯಂಡ್ ಫ್ರೀಡಮ್ ಕಮ್ಸ್ ವಿತ್ ಯುವರ್ ಟೆನ್ ಯು ವಾಟ್ ಟ್ರೂ ಇಂಡಿಪೆಂಡೆನ್ಸ್ ಇಸ್ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಸೊ ಆದಷ್ಟು ಟ್ರೈ ಟು ಗೆಟ್ ಸಮ್ ಬೋಲ್ಡ್ ಸಮ್ ಜಾಬ್ ದ್ಯಾಟ್ ಯು ಡೂ ಬಿಫೋರ್ ಯು ಗೆಟ್ ಮ್ಯಾರಿಡ್ ಈವನ್ ನಾನು ಗಂಡು ಮಕ್ಕಳು ಕೂಡ ಹೇಳ್ತಾ ಇದ್ದೀನಿ ದ್ಯಾಟ್ ಲವೂ ಅದೆಲ್ಲ ಇದ್ದೇ ಇರುತ್ತೆ ಐ ನೋ ದಟ್ಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಇನ್ ಲೈಫ್ ಬಟ್ ಯು ಮಸ್ಟ್ ಯು ಮಸ್ಟ್ ಯು ಮಸ್ಟ್ ಫಸ್ಟ್ ಆಫ್ ಆಲ್ ನಿಮ್ಮ ಕರಿಯರು ನಿಮ್ಮ ಪ್ರಯಾರಿಟಿ ನಿಮ್ಮ ಇಂಡಿಪೆಂಡೆನ್ಸ್ ನಿಮ್ಮ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ನಿಮ್ಮ ಹೆಲ್ತ್ ಇದು ಎಲ್ಲ ಆಗೋಗ್ಲಿ ಆವಾಗ ನೋಡಿ ನಿಮಗೆ ಅಷ್ಟು ಒಳ್ಳೆ ಲೈಫ್ ಪಾರ್ಟ್ನರ್ಸ್ ಸಿಗುತ್ತೆ ಸೊ ಪ್ಲೀಸ್ ಡೂ ಫೋಕಸ್ ಆನ್ ದಾಟ್ ಫಸ್ಟ್ ಆ್ಯಂಡ್ ಆಲ್ಸೋ ಐ ವುಡ್ ಲೈಕ್ ಟು ಸೇ ದ್ಯಾಟ್ ಇವತ್ತು ಗೌರ್ಮೆಂಟ್ ಸ್ಕೂಲು ಕೆಳಗೆ ಈ ಥರ ಕಂಪನಿಗಳನ್ನು ಹೆಲ್ಪ್ ಮಾಡಿ ಇಂಪ್ರೂವ್ ಮಾಡಿದ್ರೆ ನೀವು ಬೇರೆ ಪ್ರೈವೇಟ್ ಕಾಲೇಜಸ್ ಸ್ಟೂಡೆಂಟ್ಸ್ ಜೊತೆ ಕಂಪೀಟ್ ಮಾಡ್ಬೋದು ಬಿಕಾಸ್ ಇನ್ಫ್ರಾಸ್ಟ್ರಕ್ಚರ್ ತುಂಬಾ ಇಂಪಾರ್ಟೆಂಟ್ ಐನೋ ತುಂಬ ಕಂಪನೀಸಿಂದ ಸಿ ಎಸ್ ಆರ್ ಇನಿಷಿಯೇಟಿವ್ಸ್ ಇರುತ್ತೆ ಇನ್ನೊಂದು ವಿಷಯ ಉಪೇಂದ್ರ ಅವರು ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದಾರೆ ಸೊ ಯಾವಾಗ ನೀವು ನೀವು ಅನ್ಕೋಬಾರದು ದಟ್ ನೀವು ಹಿಂದೆ ದಿನ ದ ಕ್ವಾಲಿಟಿ ಆಫ್ ಯುವರ್ ಎಜುಕೇಷನ್ ಇಸ್ ಇನ್ ಯುವರ್ ಓನ್ ಹ್ಯಾಂಡ್ಸ್ ನಿಮ್ಮ ಕೈಯಲ್ಲಿ ಇದೆ ಅದು ನೀವು ನಿಮಗೆ ಕೊಟ್ಟಿರೋ ಆಪರ್ಚುನಿಟೀಸ್ ನೀವು ಯಾವ ಮಟ್ಟಕ್ಕೆ ನೀವು ಯೂಸ್ ಮಾಡ್ತೀರ ಅದು ನಿಮ್ಮ ಮೇಲೆ ಇದೆ ಡಸ್ ಡಜ್ ಮ್ಯಾಟರ್ ವೇರ್ ಯು ಆರ್ ಸ್ಟಾರ್ಟಿಂಗ್ ಫ್ರಮ್ ವೇರ್ ಯು ರೀಚ್ ಈಸ್ ಇಂಪಾರ್ಟೆಂಟ್ ಯು ವಿಲ್ ರೀಚ್ ಹೈಟ್ಸ್ ಬಿಕಾಸ್ ತುಂಬ ಜನ ತುಂಬ ಜನ ಸಾಧನೆ ಮಾಡಲಿ ಇವತ್ತು ತುಂಬ ಜನ ದೊಡ್ಡ ವ್ಯಕ್ತಿಗಳಾಗಲಿ ಲೈಫಲ್ಲಿ ಸಕ್ಸಸ್ಫುಲ್ ಆಗಿರೋರು ತುಂಬ ಚಿಕ್ಕ ಚಿಕ್ಕ ಜಾಗದಿಂದ ಬಂದಿದ್ದಾರೆ ಅವರು ತುಂಬ ಸಕ್ಸಸ್ಫುಲ್ ಆಗಿದ್ದಾರೆ ಆ್ಯಂಡ್ ತುಂಬ ದೊಡ್ಡ ಕಾಲೇಜಸ್ ಇಂದೂ ತುಂಬ ಜನ ಹಾಳಾಗಿದ್ದಾರೆ ಸೊ ಡೋಟ್ ಎವರ್ ಥಿಂಕ್ ದಟ್ ನಾನು ಈ ಜಾಗದಿಂದ ಬಂದಿದ್ದೀನಿ ನನಗೆ ಯು ಮಸ್ಟ್ ಯು ಮಸ್ಟ್ ಯು ಮಸ್ಟ್ ಡೂ ಯುವರ್ ಬೆಸ್ಟ್ ಫೋಕಸ್ ಆನ್ ಯುವರ್ ಹೆಲ್ತ್ ಒಂದೇ ರೀತಿ ಫೋಕಸ್ ಆನ್ ಯುವರ್ ಸ್ಟಡೀಸ್ ರೈಟ್ ನಾವು ಎಲ್ಲ ಚೆನ್ನಾಗಾಗುತ್ತೆ ಎಸ್ ವಾಸ್ ಇಸ್ ಬರ್ತ್ ಡೇ ಇವತ್ತು ಉಪೇಂದ್ರ ಮೂವಿ ರಿಲೀಸ್ ಆಗಿದೆ ಆ ಗಲಾಟೆಯಿಂದ ಇಲ್ಲಿ ನಾನು ಬಂದಿದ್ದೀನಿ ಜಸ್ಟ್ ಟು ಮೀಟ್ ಯು ಆಲ್ ತುಂಬ ಖುಷಿ ಆಗ್ತಿದೆ ಅವ್ರದ್ದು ಯು ಐ ಮೂವಿ ರಿಲೀಸ್ ಆಗ್ತಿದೆ ಆದಷ್ಟು ಬೇಗ ಅಕ್ಟೋಬರ್ನಲ್ಲಿ ನೀವೆಲ್ಲರೂ ನೋಡಿ ನನ್ನ ಚಿತ್ರ ಕೂಡ ಉಗ್ರ ಬರ್ತಿದೆ ಒಂದು ಪೊಲೀಸ್ ಆಫೀಸರ್ ಪಾತ್ರ ಮಾಡಿದ್ದೀನಿ ಫಸ್ಟ್ ಟೈಮ್ ಇಲ್ಲಿ ಮ್ಯಾಮ್ ಇದ್ದಾರೆ ಸೊ ನಮ್ಮ ಅವ್ರದ್ದಿನ ಇನ್ಸ್ಪೈರ್ ಆಗಿ ಆ್ಯಂಡ್ ಇತ್ತೀಚೆಗೆ ಆಲ್ಸೋ ದೇರ್ಸ್ ಅ ಲಾಟ್ ಆಫ್ ಕ್ರೈಮ್ ಅಗೇನ್ಸ್ಟ್ ಅದು ಅದನ್ನ ಒಂದು ಒಳ್ಳೆ ಎಂಪವರ್ಮೆಂಟ್ ವುಮೆನ್ ಎಂಪವರ್ಮೆಂಟ್ ಕಥೆ ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಆ್ಯಂಡ್ ಗಾಡ್ ಬ್ಲೆಸ್ ಆಲ್ ಆಫ್ ಯು ಇಲ್ಲೇ ನಾವು ನೆಕ್ಸ್ಟ್ ಮಂತ್ ನವರಾತ್ರಿ ಬರ್ತಿದೆ ಸೊ ಎಲ್ರಿಗೆ ಆಹಪಾದ ಅಡ್ವಾನ್ಸ್ಡ್ ವಿಷಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ಟಡಿ ಹಾರ್ಡ್ ಡೂ ಯರ್ ಬೆಸ್ಟ್ ಬಿಲೀವ್ ಇನ್ ಯೋರ್ ಸೆಲ್ಫ್ ಗಾಡ್ ಪ್ಲಸ್ ಯು ಐ ಲವ್ ಯು ಆಲ್ ಥ್ಯಾಂಕ್ ಯು ಸೋ ಮಚ್ ಅದೆಲ್ಲ ನಮಗೆ ಆರ್ಟಿಫಿಷಿಯಲ್ ಅನ್ಸುತ್ತೆ ಸೊ ನಾವು ನಮ್ಮದೇ ಪರ್ಸನಲ್ ಎಕ್ಸಾಂಪಲ್ ಕೊಡ್ತಾ ಇರ್ತೀವಿ ನಾವು ಪೊಲೀಸ್ ಇಲಾಖೆಯಲ್ಲಿರೋದ್ರಿಂದ ಬಹಳಷ್ಟು ನೋಡಿರ್ತೀವಿ ಸೊ ನಾವು ಬ್ಯಾಂಗ್ಳೂರ್ ಬಂದಾಗ ನನಗೂ ಸಹ ಒಂದು ಪ್ರೈವೇಟ್ ಸ್ಕೂಲ್ಗೆ ಟೈ ಶೂ ಎಲ್ಲ ಹಾಕೊಂಡಿರೋ ಸ್ಕೂಲ್ಗೆ ಹೋಗ್ಬೇಕಂತ ಹೇಳಿ ಒಂದು ಇಂಟರ್ವ್ಯೂಗೆ ಹೋದ್ವಿ ಅಲ್ಲಿ ನಮಗೆ ಅಪ್ ಟು ನಾಲ್ಕನೇ ಕ್ಲಾಸ್ವರೆಗೂ ಇಂಗ್ಲೀಷ್ ಇರಲಿಲ್ಲ ಶುರುವಾಗದೆ ನಮಗೆ ಐದನೇ ಕ್ಲಾಸಲ್ಲಿ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಆಗಿನ ಕಾಲದಲ್ಲಿ ಸೊ ಏನೊಂದು ನಾಲ್ಕು ಅಕ್ಷರ ಬರ್ತಿತ್ತು ನಾಲ್ಕು ಸೆಂಟೆನ್ಸ್ ಗೊತ್ತಿತ್ತು ವಾಟ್ ಈಸ್ ಯುವರ್ ಫಾದರ್ ನೇಮ್ ಮದರ್ ನೇಮ್ ವಾಟ್ ಈಸ್ ಯುವರ್ ನೇಮ್ ವಿಚ್ ಸ್ಕೂಲ್ ಯು ಆರ್ ಸ್ಟಡಿ ಇದು ನಾಲ್ಕು ಬಿಟ್ಟರೆ ನಮಗೆ ಬಾಯಿ ಬೇರೆ ಬೇರೆಯೂ ಗೊತ್ತಿರಲಿಲ್ಲ ಬ್ಯಾಂಗ್ಳೂರಿಗೆ ಬಂದಾಗ ನಮಗೆ ಅಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಹೋದಾಗ ತಂದೆ ಹತ್ರ ಹಠ ಮಾಡಿ ಬೇರೆ ಏನೇನೋ ಕೇಳಿದ್ರು ನಮ್ಗೆ ಹೇಳಕ್ಕೆ ಬರಲಿಲ್ಲ ನನಗೆ ಆ ಸ್ಕೂಲಲ್ಲಿ ರಿಜೆಕ್ಟ್ ಆಗಿತ್ತು ಸ್ಕೂಲ್ ಸೀಟ್ ಕೊಡಲಿಲ್ಲ ಅಡ್ಮಿಷನ್ ನಂತರ ಮೆಣಸಂಗಾಳಲ್ಲಿ ಗಂಗಮ್ಮ ಅಂಬೇಗೌಡ ಸ್ಕೂಲ್ ಅಂತಿದೆ ಇದು ಸಹ ಸರ್ಕಾರಿ ಶಾಲೆ ಕಾರ್ಪೊರೇಷನ್ ಸ್ಕೂಲು ನಾನು ಅಲ್ಲಿ ಓದಿದ್ದೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ ನಂತರ ನಾನು ಎನ್ ಎಮ್ ಕೆ ಆರ್ ವಿ ಕಾಲೇಜಲ್ಲಿ ಸೇರಿಕೊಂಡೆ ಆ ನಂತರ ಎಲ್ ಎಲ್ ಪಿ ಸಹ ನಾನು ವೀರಪುರಂ ಲಾ ಕಾಲೇಜಲ್ಲಿ ಮಾಡಿದೆ ಯಾವುದೇ ಥರ ಪ್ರೈವೇಟಲ್ಲಿ ನಾವು ಓದಲಿಲ್ಲ ದೊಡ್ಡ ದೊಡ್ಡ ಸ್ಕೂಲ್ ಶಾಲೆಗೆ ನಾವು ಹೋಗಲಿಲ್ಲ ನಾವು ಡಿಗ್ರೀಲಿ ಸಹ ನಾನು ಗೋಲ್ಡ್ ಮೆಡ್ಲಿಸ್ಟ್ ಇದ್ದೆ ಎಲ್ ಎಲ್ ಬಿ ಸಹ ನಾನು ಗೋಲ್ಡ್ ಮೆಡ್ಲಿಸ್ಟ್ ಇದ್ದೆ ಇಂಗ್ಲೀಷ್ ಸರಿಯಾಗಿ ಬರ್ತಿರ್ಲಿಲ್ಲ ಭಾಳ ಕಷ್ಟಪಟ್ಟು ಎಲ್ ಎಲ್ ಬಿನಲ್ಲೇ ಇಂಗ್ಲೀಷ್ ಬುಕ್ಸ್ ಇರುತ್ತೆ ಈಗ ಕನ್ನಡ ಟ್ರಾನ್ಸ್ಲೇಷನ್ ಬುಕ್ಸ್ ಎಲ್ಲ ಸಿಗೋದು ಹಾಗೆಲ್ಲ ಬರೀ ಇಂಗ್ಲೀಷೇ ಇರ್ತಿತ್ತು ಐ ಪಿ ಸಿ ಸಿ ಆರ್ ಪಿ ಸಿ ಭಾಳ ಕಷ್ಟ ಆಗ್ತಾಯಿತ್ತು ಬಟ್ ನಾನು ಎಲ್ ಎಲ್ ಬಿ ಸಹ ಗೋಲ್ಡ್ ಮೆಡ್ಲಿಸ್ಟು ನಂತರ ಪೊಲೀಸ್ ಇಲಾಖೆಗೆ ಸೇರಿಕೊಂಡು ಈಗ ಈ ಹೆಣ್ಮಕ್ಳು ಆ ಕಡೆ ಕೂತಿರೋರು ಅಂದ್ಕೋತಿರ ನಾನು ನಿಮ್ಮ ಥರನೇ ಇದ್ದೆ ಭಾಳ ಭಯ ಭಕ್ತಿ ಸೀರೆ ಲಂಗಾಧಾವಿ ತಂದೆ ತಾಯಿ ಗೆದ್ದುಕೊಂಡು ಯಾರಾದರೂ ನಾಲ್ಕು ಜನ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ರೇಗಿಸಿದ್ರೆ ಭಯ ಪಟ್ಕೊಂಡು ಹತ್ಕೊಂಡು ಹೋಗೋದು ಇದೆ ನಾವು ನಿಮ್ಮ ಥರನೇ ಇದ್ವಿ ಈ ದಿನ ನೋಡಿ ನಾವು ಯಾವ ಥರ ಪೊಲೀಸ್ ಆಫೀಸರ್ ಆಗಿದ್ದೀವಿ ಸೊ ನಾ ಹೇಳೋದು ಯಾವುದೇ ಮಾರ್ಕ್ಸು ಯಾವ ಸ್ಕೂಲು ಯಾವ ಕಾಲೇಜ್ ಓದ್ತೀರಿ ಪ್ರೈವೇಟಾ ಗೌರ್ಮೆಂಟಾ ಅಥವಾ ಎಷ್ಟು ಮಾರ್ಕ್ಸ್ ಬಂದಿದೆ ಅದು ಇಂಪಾರ್ಟೆಂಟ್ ಅಲ್ಲ ನಾನು ಭಾಳ ಚೆನ್ನಾಗಿ ಓದ್ತಾ ಇದ್ದೆ ಆದರೆ ಸ್ಪೋರ್ಟ್ಸಲ್ಲಿ ಇರಲಿಲ್ಲ ನನ್ನ ಮಕ್ಕಳು ಭಾಳ ಚೆನ್ನಾಗಿ ಸ್ಪೋರ್ಟ್ಸಲ್ಲಿದ್ದಾರೆ ಓದೋದಿಲ್ಲ ಪ್ರತಿದಿನ ಹೇಳ್ತಿರ್ತೀನಿ ಏ ಒಂದು ಸಲ ಆದರೂ ಒಂದು ಏಯ್ಟಿ ಪ್ಲಸ್ ತೊಗೊಂಡ್ರು ನಾವು ಸ್ಟೇಟಸಲ್ಲಿ ಹಾಕೋತೀವಿ ನಮ್ಮ ಮಕ್ಕಳು ಮಾರ್ಕ್ಸ್ ಕಾರ್ಡ್ ಏಯ್ಟಿ ನೈಂಟಿ ಬರ್ತಿದೆ ಅಂದ್ಬಿಟ್ಟು ನನ್ನ ಮಕ್ಕಳು ಇದ್ದಾರೆ ಓದೋದಿಲ್ಲ ಆದರೂ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ ನಮ್ಮ ಮಕ್ಕಳು ಆ್ಯಾವ್ರೇಜ್ ಸ್ಟೂಡೆಂಟ್ಸು ಇಬ್ಬರೂ ಕಷ್ಟಪಟ್ಟು ನಾನು ಟೀಚರ್ಸ್ಗೆ ಹೇಳ್ತಿರ್ತೀನಿ ಮೋಸ್ಟ್ಲಿ ನಾನೇನಾದ್ರು ಎ ಸಿ ಪಿ ಅನ್ಬಿಟ್ಟು ನೀವು ಪಾಸ್ ಮಾಡಿಬಿಡ್ತೀರಾ ಅಂತ ಮೂವತ್ತಾರು ಮೂವತ್ತೇಳು ಮೂವತ್ತೆಂಟೆ ಅವ್ನು ಮೂರೋ ನಾಲ್ಕು ಪಾಪ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡ್ತಾರೆ ಅನಿಸುತ್ತೆ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ನನ್ನ ಮಗ ಫೇಲ್ ಆಗಿದ್ದ ರೀ ಎಕ್ಸಾಮ್ ಬರೆದು ಪಾಸಾದ ಬಟ್ ಇವತ್ತು ಅವನು ಲಂಡನ್ನಲ್ಲಿದ್ದಾನೆ ಎಮ್ ಎಸ್ ಮಾಡ್ತಾ ಇದ್ದಾನೆ ಅಂತ ಅವರು ಪ್ರೈವೇಟ್ ಸ್ಕೂಲಲ್ಲಿ ಹೋಗಿದ್ರು ಒಳ್ಳೆ ಸ್ಕೂಲ್ಗೆ ಹಾಕಿದ್ವಿ ಆದರೂ ಅವ್ರು ವಿದ್ಯೆ ಹತ್ತಿರಲಿಲ್ಲ ಸ್ಪೋರ್ಟ್ಸು ಫುಟ್ಬಾಲ್ ಪ್ಲೇಯರ್ಸ್ ಇಬ್ಬರೂ ಈಗ ಆತ ಲಂಡಲ್ಲಿ ಎಮ್ ಎಸ್ ಮಾಡಿದ್ದಾನೆ ಅದು ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾರೆ ಅಲ್ಲೇ ಅವ್ರಿಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗಿದೆ ಸೊ ನಾನು ಯಾಕೆ ನಾನು ಪರ್ಸ್ನಲ್ ಎಕ್ಸಾಂಪಲ್ ಕೊಡ್ತೀನಿ ಅಂತಂದರೆ ನಿಮಗೆ ಇದು ಕಣ್ಣು ಮುಂದೆ ಇರುವಂಥದ್ದು ನಮ್ಮ ಮಾರ್ಕ್ಸ್ ಅಲ್ಲ ನೆನ್ನೆ ನಾನು ಚಿಕ್ಕ ಮಗೊಂದು ರೆಸ್ಯೂಮ್ ರೆಡ್ಯೂ ಮಾಡಿಸ್ತಾಯಿದ್ರೆ ಅವ್ರಿಗೆ ಇಂಟರ್ನ್ಶಿಪ್ಗೆ ಬೇಕಾಗಿತ್ತು ಸೊ ನಾನು ದೊಡ್ಡ ಮಗ ಏನು ಹೇಳಿದ್ರು ಅಂದರೆ ಮಮ್ಮಿ ಯಾವ ಸ್ಕೂಲಲ್ಲಿ ಓದಿದ್ರು ಎಷ್ಟು ಮಾರ್ಕ್ಸ್ ಬಂದಿದೆ ಇಂಪಾರ್ಟೆಂಟ್ ಅಲ್ಲ ಇವಾಗೆಲ್ಲ ಇಂಟರ್ನ್ಶಿಪ್ಪು ಕೆಲಸಕ್ಕೆ ಸ್ಕಿಲ್ಸ್ ಏನಿದೆ ಅವ್ರ ಟ್ಯಾಲೆಂಟ್ ಏನಿದೆ ಯಾವ ರೀತಿ ಮಾತಾಡ್ತಾರೆ ಕಮ್ಯುನಿಕೇಷನ್ ಸ್ಕಿಲ್ ವೆರಿ ಇಂಪಾರ್ಟೆಂಟು ನೀವು ಯಾವುದು ಕಲಿತಿರೋ ಬಿಡ್ತಿರೋ ಕಮ್ಯುನಿಕೇಷನ್ ಸ್ಕಿಲ್ಸ್ ಚೆನ್ನಾಗಿ ಕಲ್ತ್ಕೋಬೇಕು ಇಂಗ್ಲೀಷ್ ಮಾತಾಡೋದು ಕನ್ನಡ ಮಾತಾಡೋದು ಭಾಷೆ ಮೇಲೆ ಹಿಡೀತಾ ಚೆನ್ನಾಗಿರಬೇಕು ಚೆನ್ನಾಗಿ ಕಮ್ಯುನಿಕೇಷನ್ ಸ್ಕಿಲ್ಸ್ ಕಲ್ತ್ಕೋಬೇಕು ಅಡಿಷ್ನಲ್ ಟ್ಯಾಲೆಂಟ್ ಇರಬೇಕು ಸ್ವಲ್ಪ ಕಂಪ್ಯೂಟ್ರ್ ಕೋರ್ಸಸ್ ಮಾಡ್ಕೊಳ್ಳಿ ಒಂದೆರಡು ಮೂರು ಯಾವುದಾಗುತ್ತೋ ಬೇಸಿಕ್ಕು ಅಡ್ವಾನ್ಸ್ಡು ನಿಮ್ಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆಯೋ ನನ್ನ ಮಗನೂ ಬಿ ಕಾಮೇ ಓದಿದ್ದು ನಂತರ ಈಗ ಆತ ಎಮ್ ಎಸ್ ಮಾಡಿಕೊಂಡು ಸೈಬರ್ ಸೆಕ್ಯೂರಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಈಗ ಲೇಟೆಸ್ಟು ಬಿ ಕಾಮ್ ಓದಿದ ನಂತರ ಬಿ ಎಸ್ ಸಿ ತೊಗೋಬೋದು ಸೈಬರ್ ಸೆಕ್ಯೂರಿಟಿ ಬಿ ಸಿ ಎ ತಗೋಬೋದು ಭಾಳಷ್ಟು ಆಪರ್ಚುನಿಟೀಸ್ ಇರುತ್ತೆ ಬರೀ ಮೊದಲಿನ ಕಾಲದ ಥರ ಡಾಕ್ಟ್ರು ಇಂಜಿನಿಯರ್ಸು ಸಾಫ್ಟ್ವೇರು ಇಷ್ಟೇ ಅಲ್ಲ ಈಗ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಲಾ ಬಹಳಷ್ಟು ಐ ಪಿ ಎಸ್ ಅಧಿಕಾರಿಗಳನ್ನ ನೋಡಿ ಅವರು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಾವು ನೋಡಿದಂಗೆ ಅವರು ಬಿ ಎ ಓದಿರ್ತಾರೆ ಹಿಂದಿನ ಕಾಲದಲ್ಲೆಲ್ಲ ಬಿ ಎ ಅಂತಂದರೆ ಭಾಳ ಹೇಳಿದರು ಬಿ ಎ ಯಾಕೆ ತಗೋತಾರೆ ಅವರು ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಟೈಮ್ ಇರುತ್ತೆ ಚೆನ್ನಾಗಿ ಓದಿ ಪ್ರಿಪೇರ್ ಆಗ್ಬೋದು ಕೆ ಎ ಎಸ್ ಐ ಪಿ ಎಸ್ಗಳಿಗೆ ಪ್ರಿಪೇರ್ ಆಗ್ಬೋದು ಅಂತ ಸೊ ಯಾವ ಕೋರ್ಸ್ ತೊಗೋತೀವಿ ಅಂತ ಇಂಪಾರ್ಟೆಂಟ್ ಅಲ್ಲ ಅದ್ರಲ್ಲಿ ಎಷ್ಟು ಎಫರ್ಟ್ಸ್ ಹಾಕಿ ಓದ್ತೀವಿ ಅಂತ ಇಂಪಾರ್ಟೆಂಟು ಯಾವ ಶಾಲೆಯಲ್ಲಿ ಓದ್ತೀವಿ ಅಂತ ಇಂಪಾರ್ಟೆಂಟಲ್ಲ ಆ ಶಾಲೆಲಿ ಓದುವಾಗ ನಾವು ಯಾವ ರೀತಿ ಕಲ್ತ್ಕೊಳ್ವಿ ಅನ್ನೋದು ನಮಗೆ ಭಾಳ ಮುಖ್ಯವಾಗಿರುತ್ತೆ ನಿಮ್ಮ ಶಾಲೆಲಿ ಅಟ್ಲೀಸ್ಟ್ ಈಗ ಕಂಪ್ಯೂಟರ್ಸ್ ಇದೆ ನಾವೆಲ್ಲ ಕಂಪ್ಯೂಟರ್ ಇಲಾಖೆಗೆ ಬಂದ ಮೇಲೆ ನಮ್ಮದು ಸ್ಕೂಲಲ್ಲಿ ಕಾಲೇಜಲ್ಲಿ ಎಲ್ಲೂ ಕಂಪ್ಯೂಟರ್ಸ್ ಇರಲಿಲ್ಲ ಹಾಗೆಲ್ಲ ಸೊ ಕಂಪ್ಯೂಟರ್ಸ್ ಈಗ ಕೊಟ್ಟಿದ್ದಾರೆ ನೀವು ಅದರನ್ನು ಉಪಯೋಗ ಪಡಿಸ್ಕೋಬೇಕು ಯಾವುದೇ ಕೋರ್ಸ್ ಇರಲಿ ಬಿ ಎಸ್ ಸಿ ಬಿ ಕಾಮ್ ಬಿ ಎ ಅಥ್ವಾ ಬಿ ಸಿ ಎ ಯಾವ ಕೋರ್ಸ್ ಇದ್ರೂ ಕಂಪ್ಯೂಟರ್ಸ್ ಇವಾಗ ತುಂಬ ಎಸೆನ್ಷಿಯಲ್ ನಮ್ಮ ಪೊಲೀಸ್ ಇಲಾಖೆಯೂ ಈಗ ಮೊದಲಿನ ಥರ ಕ್ರೈಮ್ಗಿಂತ ಇವಾಗ ಕ್ರೈಮ್ ಯಾವ್ದು ಜಾಸ್ತಿ ಆಗಿದೆ ಅಂದರೆ ಸೈಬರ್ ಕ್ರೈಮ್ಸ್ ಒ ಟಿ ಪಿ ಕಳಿಸೋದು ಫ್ರಾಡ್ ಓ ಟಿ ಪಿ ಅದರ ಮೇಲೆ ಪ್ರೆಸ್ ಮಾಡಿ ಲಿಂಕ್ ಪ್ರೆಸ್ ಮಾಡಿದ ತಕ್ಷಣ ಭಾಳಷ್ಟು ದುಡ್ಡು ನಿಮ್ಮ ಅಕೌಂಟಿಂದ ಅವರು ವಿಡ್ರಾ ಮಾಡ್ಕೋತಾ ಇದ್ದಾರೆ ಆಮೇಲೆ ಬೇರೆ ಬೇರೆ ಥರ ಗಂಡ್ಸು ಹೆಂಗ್ಸ್ ಥರ ಮಾತಾಡೋದು ಹೆಂಗ್ಸು ಗಂಡ್ಸ್ ಥರ ಮಾತಾಡೋದು ಅವರೆಲ್ಲ ಬೇರೆ ಬೇರೆ ವಿಚಾರಗಳಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದು ನಿಮ್ಮದು ವೀಡಿಯೋ ತೊಗೊಂಡು ಆಡಿಯೋ ತೊಗೊಂಡು ಈ ರೀತಿ ಸೈಬರ್ ಕ್ರೈಮ್ಸೇ ಜಾಸ್ತಿ ಇರೋದು ಹೋಗ್ತಾ ಹೋಗ್ತಾ ಏನಾಗುತ್ತೆ ನಾವು ಎರಡು ಥರ ಹೇಳ್ತೀವಿ ಟ್ರೆಡಿಷನಲ್ ಕ್ರೈಮ್ಸ್ ಅಂದರೆ ಮೊದಲಿನ ಕಾಲದಲ್ಲಿ ಆಗ್ತಿತ್ತಲ್ಲ ಆ ಥರ ಕೊಲೆ ದರೋಡೆ ಬೇರೆ ಬೇರೆ ಥರ ಈಗಿರೇ ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ ಈಸಿ ವೇ ಆಫ್ ಮೇಕಿಂಗ್ ಮನಿ ಈಸ್ ಸೈಬರ್ ಕ್ರೈಮ್ ಸೊ ಕಂಪ್ಯೂಟರ್ಸ್ ನಾಲೆಜ್ ನಿಮಗಿದ್ರೆ ನಿಮಗೆ ಭಾಳಷ್ಟು ಆಪರ್ಚುನಿಟೀಸ್ ಚೆನ್ನಾಗಿರುತ್ತೆ ನೀವು ಯಾವುದೇ ಕೋರ್ಸ್ ಓದಿ ಕಂಪ್ಯೂಟ್ರ್ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಒನ್ ಆರ್ ಟು ಸರ್ಟಿಫಿಕೇಷನ್ ಕೋರ್ಸ್ ಮಾಡ್ಕೊಳ್ಳಿ ಭಾಳಷ್ಟು ಡಿಮ್ಯಾಂಡ್ ಇರುತ್ತೆ ನನ್ನ ರಿಕ್ವೆಸ್ಟ್ ಏನಂದರೆ ನೀವು ಯಾ ಓದಿ ಸೈಬರ್ ಕ್ರೈಮ್ ಬಗ್ಗೆ ತಿಳ್ಕೊಂಡು ಸ್ವಲ್ಪ ಕಂಪ್ಯೂಟರ್ಸ್ ಮಾಡ್ಕೊಂಡು ಎಲ್ಲ ನಮ್ಮ ಪೊಲೀಸ್ ಇಲಾಖೆಗೆ ಬನ್ನಿ ನಮಗೆ ಯಂಗ್ಸ್ಟರ್ಸು ಕಂಪ್ಯೂಟರ್ ನಾಲೆಜ್ ಇರೋಂಥವ್ರು ಈ ಸೈಬರ್ ಫೀಲ್ಡಲ್ಲಿ ವರ್ಕ್ ಮಾಡೋವಂಥವ್ರು ಭಾಳಷ್ಟು ಅವಶ್ಯಕತೆ ಇದೆ ನಾವೆಲ್ಲ ಹಳೆ ಕಾಲದವ್ರು ಆಗ್ಬಿಟ್ಟಿದ್ದೀವಿ ನಿಮ್ಮಷ್ಟು ನಮಗೆ ಒಂದು ಫೋನ್ ಕೊಟ್ಟರು ನಾವು ನಮ್ಮ ಮಕ್ಳಿಗೆ ಕೊಡೋದು ಇದೇನೋ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಡು ಇದು ಡೆಲೀಟ್ ಮಾಡಿಕೊಡು ಅಂತ ಬೇಸಿಕ್ ಗೊತ್ತಿದೆ ಹೊರತು ನಿಮ್ಮಷ್ಟು ಅಡ್ವಾನ್ಸ್ ನಮ್ಗೆ ಗೊತ್ತಿಲ್ಲ ಈಗಿನ ಕಾಲದ ಮಕ್ಳಿಗೆ ನೀವು ಫೋನ್ ಕೊಟ್ಬಿಟ್ರೆ ನೀವು ಏನು ಬೇಕೋ ಅದನ್ನು ಅವರು ಸೊ ನಮ್ಮನ್ನ ಎಲ್ಲ ನೀವು ನಮ್ಮ ಜಾಗಗಳನ್ನ ನೀವು ತುಂಬಬೇಕು ಇಷ್ಟು ಬೇಕು ಪೊಲೀಸ್ ಆಫೀಸರ್ ಪೊಲೀಸ್ ಆಫೀಸರ್ ಆಗೋದಕ್ಕೆ ಫಸ್ಟ್ ಬೇಕಾಗಿರೋದು ಡಿಸಿಪ್ಲಿನ್ ಆ ಹೇರ್ ಕಟ್ ಈ ಗಂಡು ಮಕ್ಕಳು ಫಸ್ಟು ಹೇರ್ ಕಟ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಳ್ಳಿ ಚೆನ್ನಾಗಿ ನೀವು ವಿಲ್ಫ್ರೀ ಆ್ಯಂಡ್ ಪೊಲೀಸ್ ಥರ ಏರ್ ಕಟ್ ಮಾಡ್ಕೊಂಡು ಸ್ವಲ್ಪ ಡಿಸಿಪ್ಲಿನ್ ಲೈಫ್ ಈಗಲಿಂದ ಮಾಡಿಕೊಂಡ್ರೆ ನೀವು ಮುಂದಕ್ಕೆ ಖಂಡಿತ ನಮ್ಮ ಇಲಾಖೆಗೆ ಬರ್ಬೋದು ತುಂಬ ಜನ ಇವರೆಲ್ಲ ಇಲ್ಲಿ ಭಾಳಷ್ಟು ಜನ ನಮಗೆ ಗಣೇಶ ಪ್ರೊಸೆಷನಲ್ಲಿ ಸಿಕ್ಕಿದ್ದಾರೆ ಮುಖ ಐಡೆಂಟಿಫೈ ಆಗಿದೆ ನನಗೆ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದವರು ಭಾಳಷ್ಟು ಜನ ನಾನು ಐಡೆಂಟಿಫೈ ಮಾಡ್ಕೊಂಡೆ ಅಲ್ಲಿ ಕೂತಿರುವಾಗ ನೀವು ಮಾಡ್ತಾ ಇರೋ ಡ್ಯಾನ್ಸ್ ನೋಡಿಬಿಟ್ರೆ ಅಬ್ಬಾ ಬಾಬಾ ನಿಮ್ಮ ಟೀಚರ್ಸ್ ಏನಾದರೂ ಅದನ್ನೆಲ್ಲ ವೀಡಿಯೋ ನೋಡಿಬಿಟ್ರೆ ಸುಸ್ತಾಗಿಬಿಡ್ತಾರೆ ಈ ರೀತಿ ಒಂಥಲ್ಲಿ ಸುಮ್ಮನೆ ಕೂತಿದ್ದಾರೆ ಸರ್ ನೀವು ಗಣೇಶನ ಮುಂದೆ ಅವನ್ನೆಲ್ಲ ನೋಡಬೇಕಾಗಿತ್ತು ಪ್ರಿನ್ಸಿಪಲ್ ಸರ್ಗೆ ನಾನು ಇಟ್ಟರೆ ಐಡೆಂಟಿಫೈ ಮಾಡಿಕೊಂಡೆ ಅಲ್ಲಿ ಕೂತಿರೋರು ಅದನ್ನ ಸ್ಟೂಡೆಂಟ್ ಲೈಫು ಎಂಜಾಯ್ ಮಾಡುವಾಗ ಎಂಜಾಯ್ ಮಾಡಬೇಕು ಬಟ್ ಡಿಸಿಪ್ಲಿನ್ ಇರಬೇಕು ಚೆನ್ನಾಗಿ ಓದಬೇಕು ಅಡಿಷ್ನಲ್ ಕೋರ್ಸಸ್ ನಿಮಗೆ ಎಜುಕೇಷನ್ ಜೊತೆಗೆ ಅಡಿಷ್ನಲ್ ಕೋರ್ಸಸ್ ವೆರಿ ಇಂಪಾರ್ಟೆಂಟು ಫ್ರೀ ಟೈಮಲ್ಲಿ ಹೋಗಿ ಒಂದು ಬೇರೆ ಭಾಷೆ ಕಲ್ತ್ಕೊಳ್ಳೋದು ಮತ್ತು ಈಗ ಕಂಪ್ಯೂಟರ್ಸ್ ಕೋರ್ಸ್ ಸೇರಿಕೊಳ್ಳೋದು ಅಥವಾ ಮ್ಯೂಸಿಕಲ್ ಕ್ಲಾಸಸ್ಸು ಈ ರೀತಿ ನಿಮ್ಮ ಟೈಮ್ ವೇಸ್ಟ್ ಮಾಡಿಬಿಡಿ ಆ ಜೀವನಳ್ಳಿ ಆ ದುಡ್ಡಿ ಗುಂಟ ಹತ್ರ ಎಲ್ಲ ಕೂತ್ಕೊಂಡು ಏನು ಮಚ್ಚ ಅವ್ನು ಬಂದಿಲ್ಲ ಇವ್ನು ಬಂದಿಲ್ಲ ಕಾಫಿ ಟೀ ಸಿಗರೇಟ್ ಬಿಡಿ ಇವೆಲ್ಲ ನ್ಯಾಷನಲ್ ಕೋರ್ಸ್ ಮಾಡಿಕೊಂಡು ನೀವು ಸ್ವಲ್ಪ ಮುಂದೆ ಬಂದರೆ ನಾಳೆ ನೀವು ನಮ್ಮ ಥರ ಸ್ಟೇಜ್ ಮೇಲೆ ಇರ್ತೀರ ನಾವೆಲ್ಲ ರಿಟೈರ್ಡ್ ಆಗಿರ್ತೀವಿ ನಿಮಗೆಲ್ಲ ಒಂದು ಸೆಲ್ಯೂಟ್ ಹೊಡಿಬೇಕಾಗುತ್ತೆ ಏ ಇವರು ನಾನು ಈ ಸ್ಕೂಲಲ್ಲಿ ಮಾತಾಡಿಸಿದೆ ಇಂಥವ್ರು ಅಂದ್ಬಿಟ್ಟು ಸೊ ನಮ್ಮ ಡಿಪಾರ್ಟ್ಮೆಂಟ್ಗೆ ಯಂಗ್ಸ್ಟರ್ಸು ಮತ್ತು ಭಾಳಷ್ಟು ಈಗ ಲೇಟೆಸ್ಟ್ ಕಂಪ್ಯೂಟರ್ ನಾಲೆಜ್ ಇರೋರು ಇವರೆಲ್ಲ ಅವಶ್ಯಕತೆ ಇದೆ ನೀವು ಯಾವ ಕೋರ್ಸ್ ಮಾಡಿದ್ರು ಇದನ್ನ ಮಾಡಿಕೊಂಡು ನಮ್ಮ ಇಲಾಖೆಗೆ ಸೇರಿಕೊಳ್ಳಿ ಅಂತ ನಾನು ಕೇಳಿಕೊಂಡು ಎಲ್ಲರಿಗೂ ಆಲ್ ದ ಬೆಸ್ಟ್ ವಿಶ್ ಮಾಡ್ತಾ ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳಿಗೆ ಪ್ಲೀಸ್ ಬಿ ಬೋಲ್ಡ್ ಆಯಿತಾ ಬೋಲ್ಟ್ ಆಗಿರಬೇಕು ನಿಮಗೆಲ್ಲ ಏನೋ ಸಮಸ್ಯೆ ಆದರೂ ಒನ್ ಒನ್ ಟೂ ಇದೆ ಈಗ ಫೋನ್ ಮಾಡಿದ್ರೆ ಯಾವುದೇ ಥರ ಕಂಪ್ಲೇಂಟ್ಸ್ ಇದ್ದರೂ ಒನ್ ಒನ್ ಟೂಗೆ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಒಳಗಡೆ ಹೊಯ್ಸಳ ಬರುತ್ತೆ ಸೊ ಬೋಲ್ಟ್ ಆಗಿರಿ ಸ್ವಲ್ಪ ಕರಾಟೆ ಆ್ಯಂಡ್ ಅದರ್ ಮಾರ್ಷಲ್ ಆರ್ಟ್ಸಿಗೆ ಸೇರ್ಕೊಳ್ಳಿ ಇಬ್ಬರಿಗೂ ಅವಶ್ಯಕತೆ ಇದೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರಿಗೂ ಅವಶ್ಯಕತೆ ಇದೆ ಇದನ್ನೆಲ್ಲ ಮಾಡ್ಕೊಳ್ಳಿ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗೋದು ನೆಟ್ ಹಾಕ್ಕೊಳ್ಳೋದು ನೆಟ್ಫ್ಲಿಕ್ಸಲ್ಲಿ ಯಾವುದು ಹೊಸ ಮೂವಿ ಬಂದಿದೆ ಅಮೆಝಾನ್ ಮೂವಿ ಬಂದಿದೆ ಅಂತ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ ದಯವಿಟ್ಟು ಒಳ್ಳೊಳ್ಳೆ ಕೋರ್ಸ್ ಅಡಿಷ್ನಲ್ ಕೋರ್ಸಸ್ ಮಾಡಿಕೊಂಡು ನಿಮ್ಮ ಲೈಫ್ ಫ್ಯೂಚರ್ ಚೆನ್ನಾಗಿ ಮಾಡಿಕೊಂಡು ಒಳ್ಳೆ ಬಿಸ್ನೆಸ್ ಮೆನ್ ಆಗಿ ಇವತ್ತು ಇವ್ರು ಬಂದಿದ್ದಾರಲ್ಲ ಮನೋಜ್ ಅವರು ಅವ್ರ ಥರ ನಿಮ್ಮ ಶಾಲೆಗೆ ನೀವೇ ಕೊಡುಗೆ ಕೊಡಬೇಕು ಆ ರೀತಿ ಬಿಸ್ನೆಸ್ ಮೆನ್ ಆಗಬೇಕು ನಮ್ಮ ಥರ ಪೊಲೀಸ್ ಆಫೀಸರ್ಸ್ ಆಗಿ ಸೊಸೈಟಿಗೆ ನೀವು ಕೊಡುಗೆ ಕೊಡಬೇಕು ಈಗ ಒಂದು ಮೇಡಮ್ ಬಂದಿದ್ದರು ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಅವರು ಅಷ್ಟೆ ಫಿಲೋಮ್ಯಾಟ್ರಿಸ್ ಎಲ್ಲರೂ ಅವರ ಫೀಲ್ಡಲ್ಲಿ ಅಚೀವ್ ಮಾಡ್ಕೊಂಡು ಒಂದು ಕೊಡುಗೆ ಕೊಡ್ತಾರೆ ಎನಿಥಿಂಗ್ ಇಸ್ ಓಕೆ ಎಕ್ಸೆಪ್ಟು ನಾವು ಹೆಮ್ಮೆಯಿಂದ ಇಂಥ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಳಕ್ಕಾಗಲ್ಲ ಅದಷ್ಟೇ ಕೆಟ್ಟ ಕೆಲಸ ಅದಷ್ಟೇ ಕೆಟ್ಟ ಕೆಲಸ ಅದ್ಬಿಟ್ಟು ಬಿಟ್ಟು ಯಾವುದೇ ಥರ ಕೆಲಸ ಮಾಡಿ ಒಳ್ಳೆತನದಲ್ಲಿ ಹಣ ಸಂಪಾದನೆ ಮಾಡಿ ಬಿಸ್ನೆಸ್ ಮ್ಯಾನ್ ಬೀಯಿಂಗ್ ಬಿ ಗುಡ್ ಬಿಸ್ನೆಸ್ ಮ್ಯಾನ್ ಈಸ್ ಆಲ್ಸೋ ಎ ಗುಡ್ ಫ್ಯೂಚರ್ ನಾನು ನಮ್ಮ ಚಿಕ್ಕ ಮಗನಿಗೆ ಹೇಳ್ತಿರ್ತೀನಿ ಅವನಿಗೆ ಸ್ವಲ್ಪ ವಿದ್ಯೆ ಕಮ್ಮಿ ಇರೋದರಿಂದ ಆಯ್ತಪ್ಪ ನೀನು ಬಿ ಬಿ ಎ ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೊ ಅಂತ ಸೊ ಎನಿಥಿಂಗ್ ಎನಿ ಫೀಲ್ಡ್ ಇಸ್ ಓಕೆ ಎಲ್ಲಿ ನಾವು ತಲೆ ಎತ್ಕೊಂಡು ನಾವು ಇಂಥ ಕೆಲಸ ಮಾಡ್ತಾ ಇದ್ದೀವಿ ಈ ರೀತಿ ಹಣ ಸಂಪಾದನೆ ಮಾಡ್ತಾ ಇದ್ದೀವಿ ಅಂದರೆ ಓಕೆ ನಿಮ್ಮ ಶಾಲೆಗೆ ಇವತ್ತು ಅವ್ರು ಕಂಪ್ಯೂಟರ್ಸ್ ಕೊಟ್ಟಿದ್ದಾರೆ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ವೇಸ್ಟ್ ಮಾಡೋ ಬದಲು ಫ್ರೀ ಟೈಮಲ್ಲಿ ಹೋಗಿ ಪರ್ಮಿಷನ್ ತೊಗೊಂಡು ಕೂತ್ಕೊಂಡು ಅದ್ರಲ್ಲಿ ವರ್ಕ್ ಮಾಡಿ ಕಂಪ್ಯೂಟರ್ ನಾಲೆಜ್ ಎನ್ಹನ್ಸ್ ಮಾಡ್ಕೊಳ್ಳಿ ಭಾಳಷ್ಟು ಅವಶ್ಯಕತೆ ಇದೆ ಎಲ್ಲರಿಗೂ ನಮ್ಮ ಇಲಾಖೆಗೆ ಎಷ್ಟೋ ಜನ ಹತ್ರ ದೊಡ್ಡ ಇರುತ್ತೆ ಅದಕ್ಕೆ ಕೊಡೋ ಕೊಡುವಂತ ಹ್ಯೂಮನ್ ಬೀಯಿಂಗ್ಸ್ ಐ ಥಿಂಕ್ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ ನೀವು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಸಿಗುತ್ತೆ ನಮ್ದು ಇಟಾಚಿದ ಒಂದು ನೂರ ನಾಲ್ಕು ಕಂಪ್ನಿ ಇದೆ ನೂರ ನಾಲ್ಕು ಕಂಪ್ನಿಲಿ ನಿಮಗೆ ಐ ಥಿಂಕ್ ವಿಲ್ ಎಂಕರೇಜ್ ಯು ಟು ಗಿವ್ ಯು ಆಪರ್ಚುನಿಟಿ ಸೊ ಆನ್ ದಿಸ್ ಅಕೇಶನ್ ಐ ಥಿಂಕ್ ಐ ಶುಡ್ ಥ್ಯಾಂಕ್ ದಿ ಪ್ರಿನ್ಸಿಪಲ್ ರವಿ ಫಾರ್ ಇನಿಷಿಯೇಟಿಂಗ್ ದಿಸ್ ಪ್ರೋಗ್ರಾಮ್ ಫಾರ್ ಅಸ್ థ్యాంక్ ఫార్ గివింగ్ దస్ అన్ ఆపర్చునిటీ సర్వ్ దిస్ స్కూల్ సో హవింగ్ సెడ్ దట్స్ వాంట్ మై టీమ్ టు కమ్ ఫార్వర్డ్ అండ్ హ్యాండ్ ఓవర్ ద టూ కంప్యూటర్స్ టు ద స్కూల్ అండ్ ఆన్ ఎ స్పెషల్ గెస్టర్ ఐ జస్ట్ వాంట్ హ్యాండ్ ఓవర్ వన్ ల్యాప్టాప్ అండ్ వన్ దిసింగ్ టు హుల్కేశినగర్ పోలీస్ స్టేషన్ ఐ ఐ రిక్వెస్ట్ గీతా మ్యాడమ్ కంపెనీ ఇది ఆ ఇప్పని కేసు హిటాచి ఎనర్జీ ఇటాచి రేల్ ఇటాచి వంతారా ಹಿಟಾಚಿ ಡಿಜಿಟಲ್ ಸೊ ಇದೆಲ್ಲ ಸಾಫ್ಟ್ವೇರ್ ಸಂಬಂಧಪಟ್ಟಿರೋದು ಸೈಬರ್ ಸೆಕ್ಯುರಿಟಿ ಸಂಬಂಧಪಟ್ಟಿರೋದು ಸೊ ಹಿಟಾಚಿ ರೈಲ್ ನಾವು ರೆಪ್ರೆಸೆಂಟ್ ಮಾಡ್ತಾ ಇರೋದು ಇಟಾಚಿ ರೈಲ್ ಸೊ ಇಟಾಚಿ ರೈಲ್ ಬಗ್ಗೆ ಕೆಲವು ಏನು ಹೇಳ್ಬೇಕಂದ್ರೆ ಇಂಡಿಯಾದಲ್ಲಿ ನೀವು ಇಂಡಿಯನ್ ರೈಲ್ವೇಸ್ನಲ್ಲಿ ಯಾವ ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಆಗಿದೆ ಆ ಎಲ್ಲ ಟೆಕ್ನಾಲಜಿನೂ ಇಟಾಚಿನವರೇ ಮೊದಲು ತಂದು ಕಾಮಂದಿದು ಸೊ సొసైటీన్ ద్రూప్ కంపెనీ అందరి కార్బన్ ఇది కమ్మి సో గ్లోబలి వి ఆర్ బీన్ సపోర్టింగ్ కంట్రీస్ ఫార్కమ్ కార్బన్ 0 by 2050 hopefully i think uh, in this endeavor we also wish your support to make this happen because without all your uh, support i think nothing going to happen so on the you if you just think about not using plastic not using uh, some, some carbon this thing i think that itself is a major this uh, what you can transform so I don't want to take much of your time. I think it's already too late for you guys. You have been sitting quite quite a long time. I think Gita Madam has clearly mentioned what how you guys need to be, how what you need to be. I think become successful and I think that's a big thing for anybody. I think your parents will be proud, your society will be proud of you. Thank you. <laughs> માલા okay, પડ okay, okay. no,